ನಮಸ್ಕಾರ, ನನ್ನ ಹೆಸರು ತನು. 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಹರ್ಷಿತಾ. 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 11, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು.
ಚಟುವಟಿಕೆ 11.1. ಚಟುವಟಿಕೆ ಹೆಸರು ಘನಗಳಲ್ಲಿ ವಿದ್ಯುತ್ತನ್ನು ಪ್ರವೇಶಿಸುವುದು. ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳು: ಒಂದು ಬ್ಯಾಟರಿ, ವೈರ್, ಬಲ್ಬ್, ರಬ್ಬರ್, ಸ್ಟೀಲ್ ಮಳೆ, ಒಂದು ಪೆನ್ಸಿಲ್, ಎರಡು ಕಡೆ ಚಕ್ಕಿದ ಪೆನ್ಸಿಲ್. ಈಗ ನಮ್ಮ ಪರೀಕ್ಷಕ ಸರಿ ಇದೆ ಎಂದು ಪರೀಕ್ಷಿಸೋಣ. ಈಗ ನಮ್ಮ ಬಲ್ಬ್ ಉರಿಯುತ್ತಿದೆ, ಆದ್ದರಿಂದ ನಮ್ಮ ಪರೀಕ್ಷಕ ಸರಿ ಇದೆ. ಈಗ ಚಕ್ಕಿದ ಪೆನ್ಸಿಲ್ನಲ್ಲಿ ವಿದ್ಯುತ್ ಹರಿಯುತ್ತಿದೆ, ಆದ್ದರಿಂದ ಬಲ್ಬ್ ಹತ್ತಿಕೊಳ್ಳುತ್ತಿದೆ. ಇದು ಪೆನ್ಸಿಲ್ ಚಕ್ಕಿಲ್ಲ, ಅದಕ್ಕೆ ಬಲ್ಬ್ ಹತ್ತಿಕೊಳ್ಳುತ್ತಿಲ್ಲ. ಇದು ಸ್ಟೀಲ್ ಆಗಿರೋದರಿಂದ ಬಲ್ಬ್ ಹತ್ತಿಕೊಳ್ಳುತ್ತಿದೆ, ವಿದ್ಯುತ್ ಹರಿಯುತ್ತಿದೆ. ಇದು ರಬ್ಬರ್ನಲ್ಲಿ ವಿದ್ಯುತ್ ಹರಿಯುತ್ತಿಲ್ಲ, ಆದ್ದರಿಂದ ಬಲ್ಬ್ ಹತ್ತಿಕೊಳ್ಳುತ್ತಿಲ್ಲ.
ಇದರಿಂದ ನಾವು ಏನು ತಿಳಿಯಬಹುದೆಂದರೆ, ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯುತ್ತವೆಯೋ ಅವುಗಳನ್ನು ಉತ್ತಮ ವಿದ್ಯುತ್ ವಾಹಕ ಎನ್ನುತ್ತೇವೆ. ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲವೋ ಅವುಗಳನ್ನು ದುರ್ಬಲ ವಿದ್ಯುತ್ ವಾಹಕ ಎನ್ನುವರು. ಧನ್ಯವಾದ.
ಧನ್ಯವಾದ.